ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ನಾಳೆ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಸಂಘಟನೆ ವತಿಯಿಂದ ಸಿಹಿ ಮತ್ತು ಹೆಣ್ಮಕ್ಕಳಿಗೆ ಒಂದು ಉಡುಗೊರೆಯನ್ನು ನಾವು ದಾನವಾಗಿ ಕೊಡ್ತಾ ಇದ್ದೀರಿ.
ಮಾನವತಾವಾದಿ ಸಂವಿಧಾನ ಶಿಲ್ಪಿ ಮಹಾನಾಯಕ ಜೈ ಭೀಮ್, ಜೈ ಭೀಮ್.
बोलो भारत माता की, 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 बोलो भारत माता की। ಒಂದೇ ಒಂದೇ ಒಂದೇ.
ಭಾರತ ರತ್ನ ದೀನರ ಬಂಧು, ಎಲ್ಲ ಜಾತಿ ವರ್ಗದ ಮಹಾನಾಯಕ, ವಿಶ್ವಜ್ಞಾನಿ, ಮಾನವತಾವಾದಿ, ಸಂವಿಧಾನ ಶಿಲ್ಪಿ ಮಹಾನಾಯಕ ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಏನು ನಮಗೆ ನಮ್ಮ ದೇಶಕ್ಕೆ ಇವತ್ತೆಲ್ಲ ನಾವು ಸ್ವತಂತ್ರವಾಗಿ ಬದುಕಬೇಕಾದ್ರೆ, ಇವತ್ತು ಸಮಾನತವಾಗಿ ನಾವು ಇರಬೇಕಾದ್ರೆ 1947ರ ಮಧ್ಯರಾತ್ರಿಯಲ್ಲಿ ಸ್ವತಂತ್ರ ಬಂತು. ಈ ಸ್ವತಂತ್ರ ಹೋರಾಟಕ್ಕಾಗಿ ಅನೇಕ ಮಹನೀಯರು ಪ್ರಾಣ ಬಲಿದಾನಗಳನ್ನು ಕೊಟ್ಟು ನಮಗೆ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರು. ಈ ಸ್ವತಂತ್ರ ಸಂದರ್ಭದಲ್ಲಿ ಇವತ್ತು ಫ್ಲ್ಯಾಗು, ಇವತ್ತು ಇಂಡಿಯಾ ನ್ಯಾಷನಲ್ ಫ್ಲ್ಯಾಗು ಇವತ್ತು ಅನುಮೋದನೆ ಮಾಡಿದಂಥ ಏಕೈಕ ವ್ಯಕ್ತಿ ನಮಗೆ ಇವತ್ತು ದಾರಿದೀಪದಂಥ ಮಹಾಜ್ಞಾನಿ ಮೇಧಾವಿ ಅಂಬೇಡ್ಕರ್ ಅವರು ಈ ನ್ಯಾಷನಲ್ ಫ್ಲ್ಯಾಗನ್ನು ಅನುಮೋದನೆ ಮಾಡಿಕೊಟ್ರು. ಒಂದು ಕಡೆ ನಮಗೆ ಈ ಸ್ವಾತಂತ್ರ್ಯ ಬಂದ ದಿನದಂದು ಇಲ್ಲಿ ತನಕ ನಮ್ಮ ಮೇಲೆ ಅತ್ಯಾಚಾರಗಳು, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಗೂಂಡಾಗಿರಿ, ಅಪಮಾನಗಳು, ಅವಮಾನಗಳು ಬರ್ತಾನೆ ಇದೆ. ಯಾಕಪ್ಪ ಅಂದರೆ ನಮ್ಮಲ್ಲಿ ನಮ್ಮನ್ನು ಆಡಳಿತ ಮಾಡ್ತಕ್ಕಂಥ ಆಡಳಿತ ಅಧಿಕಾರಿಗಳಿರ್ಬೋದು, ಈ ತಾಲೂಕಿನ ಜನಪ್ರತಿನಿಧಿಗಳಾಗಿರ್ಬೋದು, ಈ ರಾಜ್ಯದ ರಾಜ್ಯ ಸರ್ಕಾರ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ನಮ್ಮಲ್ಲಿ ದಲಿತರಿಗೆ, ಹೆಣ್ಣು ಮಕ್ಕಳ ಮೇಲೆ, ದಲಿತ ಶೋಷಿತ ವರ್ಗದ ಮೇಲೆ ಅನ್ಯಾಯ, ಅಕ್ರಮ, ದೌರ್ಜನ್ಯ ನಿರಂತರವಾಗಿ ನಡೀತಾನೆ ಇದೆ. ಈ ದೌರ್ಜನ್ಯ ಮತ್ತು ದಬ್ಬಾಳಿಕೆಗಳನ್ನು ತಡೆಗಟ್ಟಬೇಕಾದ್ರೆ ಯಾವುದೇ ರಾಜಕೀಯ ವ್ಯಕ್ತಿಗಳಿಂದ ಆಗಲಿ, ಯಾವುದೇ ಭ್ರಷ್ಟ ಅಧಿಕಾರಿಯಿಂದ ಸಾಧ್ಯವಿಲ್ಲ. ನಮ್ಮ ಹಕ್ಕುಗಳು ಮತ್ತು ದೌರ್ಜನ್ಯ ದಬ್ಬಾಳಿಕೆ ತಡೆಗಟ್ಟಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ಸಾಧ್ಯ ಹೊರತು ಬೇರೆ ಯಾರಿಂದ ಸಾಧ್ಯವಿಲ್ಲ. ಬಂಧುಗಳೇ, ಏನಿವತ್ತು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇವತ್ತು 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವು ಇವತ್ತು ಬಡ ಹೆಣ್ಣುಮಕ್ಕಳಿಗೆ ನಮ್ಮ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದು ಉಡುಗೊರೆ ಒಂದು ಕೊಡ್ತಾ ಇದ್ದೀವಿ. ಜೈ ಭೀಮ್.
78 ವರ್ಷಗಳಾದ್ರೂ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ ಇನ್ನೂ ಕೂಡ ಸಾಮಾಜಿಕವಾದ ಹಕ್ಕು ಸಿಕ್ಕಿಲ್ಲ, ಅಧಿಕಾರ ಇಲ್ಲ.
ಯಾಕೋ ನಮ್ಗೆ ಇದು ಈ ದಿನಗಳಲ್ಲಿ ಮತ್ತು ಇತ್ತೀಚೆಗೆ ನಮಗೆ ಸ್ವತಂತ್ರ ಬಂದಿದ್ರು ಸಹ ಇಲ್ಲಿವರೆಗೂ ನಮಗೆ ಯಾಕೆ ಹಕ್ಕುಗಳು ಸಿಕ್ಕಿಲ್ಲ ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ನಾಯಕತ್ವ ಮತ್ತು ಲೀಡರ್ಶಿಪ್ಪು ನಮ್ಮಲ್ಲಿ ಕೊರತೆ ಇದೆ. ಯಾವಾಗ ನಮ್ಮಲ್ಲಿರ್ತಕ್ಕಂಥ ಲೀಡರ್ಗಳು ಮತ್ತು ನಾಯಕರುಗಳು ಭ್ರಷ್ಟ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಕೈ ಜೋಡಿಸೋದು, ಭ್ರಷ್ಟ ರಾಜಕೀಯ ಜೊತೆಯಲ್ಲಿ ಶಾಮೀಲಾಗಿ ಬುಟ್ಟಿಡಿಯ ಯಾವ ಕೆಲಸ ಮಾಡ್ತಾರೋ ಅಲ್ಲಿ ಬುಟ್ಟಿಡಿಯೋದು ಯಾವ ಬಿಡ್ತಾರೋ ಮತ್ತು ದಳ್ಳಾಳಿ ಕೆಲಸ ಮತ್ತು ಗುಲಾಮಗಿರಿ ಯಾವ ಬಿಡ್ತಾರೋ ಆವಾಗ ಈ ಸಮಾಜ ಕಟ್ಟೋಕೆ ಸಾಧ್ಯ ಮತ್ತು ಈ ಸಮಾಜವನ್ನು ಒಂದು ಮಾಡಲು ಸಾಧ್ಯ ಅನ್ನೋದು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಶಿಕ್ಷಣದಿಂದ ಇನ್ನೂ ವಂಚಿತರಾಗೋರು, ಅದಕ್ಕೆ ಏನ್ ಹೇಳ್ತೀರಿ?
ಈಗಾಗಲೇ ನಾವು ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಜನರು ಇವತ್ತೆಲ್ಲ ವಿದ್ಯಾವಂತರು ಮಕ್ಕಳನ್ನ ವಿದ್ಯೆ ಕಲಿಸ್ಬೇಕು, ಪ್ರತಿಯೊಂದು ಮಕ್ಕಳನ್ನ ಶಾಲೆಗೆ ಕಲಿಸ್ಬೇಕು, ಅವ್ರ ವಿದ್ಯಾವಂತರನ್ನು ಮಾಡಬೇಕು, ಅವ್ರನ್ನೆಲ್ಲ ಉನ್ನತವಾದ ಒಬ್ಬ ಭಗತ್ ಸಿಂಗ್ ಅಂತ ಜ್ಞಾನಿಯನ್ನು ಮಾಡಬೇಕು, ಅಂಬೇಡ್ಕರ್ ಅಂತ ವ್ಯಕ್ತಿ ಅಂತ ಹುಟ್ಟಬೇಕು, ಝಾನ್ಸಿ ಲಕ್ಷ್ಮೀಬಾಯಿ ಅಂತ ಮಹಾ ಹೋರಾಟಗಾರ್ತಿ ಅಂತ ಹುಟ್ಟಬೇಕು, ಮನೆಗೆ ಒಬ್ಬ ಅಂತ ವೀರ ಮಹಿಳೆ ಅಂತವ್ರು ಹುಟ್ಟಬೇಕು ಅನ್ನೋ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ.
ಚಿನ್ನದ ಮಗನು ಇವನು, ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ. ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನ.
ನನ್ನ ಹೆಸರು ರೇಣುಕಾ, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷರು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮಹಿಳಾ ರಾಜ್ಯಾಧ್ಯಕ್ಷರು. ಸರ್, ಇಲ್ಲಿ 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ತಿಮ್ಸಂದ್ರ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಾಗಿ ಆಚರಿಸಿದ್ದಾರೆ. ಅವರಿಗೆ ಹೆಣ್ಣು ಮಕ್ಕಳಿಗೆ ಮತ್ತು ಸೀರೆಗಳು ಮತ್ತು ಸಿಹಿ ತಿಂಡಿಗಳನ್ನು ವಿತರಣೆ ಮಾಡ್ತಿದ್ದಾರೆ. ಹಾಗಾಗಿ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತನೂ ಸೀರೆ ಹೆಣ್ಣು ಮಕ್ಕಳಿಗೆ ಸೀರೆಗಳನ್ನು ವಿತರಣೆ ಮಾಡ್ತಿದ್ದಾರೆ. ಅವರ ಕುಟುಂಬಕ್ಕೆ ಮತ್ತು ಇಲ್ಲಿರೋ ಸೇರಿದಂಥ ಜನಗಳಿಗೆ ಎಲ್ಲರಿಗೂ, ನಮ್ಮ ರಾಜ್ಯದ ಎಲ್ಲ ಜನತೆಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಏನಂತ ಹೇಳಿದ್ರೆ, ಬಡ ಹೆಣ್ಮಕ್ಳು, ಬಡವರು ಎಲ್ಲಿದ್ದಾರೆ ಅವ್ರಿಗೆ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಅವ್ರಿಗೆ ಹೋಗಿ ಅವರು ಸ್ಪಂದಿಸಿ, ಮತ್ತೆ ಈಗ ದಸರಾ ಹಬ್ಬ ಮತ್ತೆ ವರಮಹಾಲಕ್ಷ್ಮಿ ಹಬ್ಬದ ಎರಡೂ ಸೇರಿ ಅವರು ಹೆಣ್ಣು ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ ಬೆಡ್ಶೀಟು ಮತ್ತೆ ಸೀರೆಗಳನ್ನು ವಿತರಣೆ ಮಾಡ್ತಿದ್ದಾರೆ. ಜೈ ಭೀಮ್ ಬಂಧುಗಳು.
ಚಂದ್ರ ಗ್ರಾಮದಲ್ಲಿ ಈ ದಿನ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸರಳವಾಗಿ ಇವತ್ತಿನ ದಿವಸ ಇಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಎಲ್ಲ ಮುಖಂಡರುಗಳು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ.
ಬಾಮ್ಮ ಇಲ್ಲಿ ಬರ್ರಿ,
ಪ್ರತಿ ವರ್ಷದಂತೆ ಈ ವರ್ಷವೂ ಸರಳವಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿ ದಸರಾ ಹಬ್ಬ ಮತ್ತು ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇಲ್ಲಿ ಬಂದಿರತಕ್ಕಂಥ ಹೆಣ್ಮಕ್ಳಿಗೆ ಕೃಷ್ಣಪ್ಪನವ್ರ ನೇತೃತ್ವದಲ್ಲಿ ಸೀರೆ ಮತ್ತು ಸಿಹಿ ತಿಂಡಿಗಳನ್ನು ಈ ದಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ
ಎಲ್ಲ ಒಳ್ಳೆ ಒಳ್ಳೆ ಸೀರೆ ಕೊಡ್ತೀನಿ ಬಾ.
ಮಾದರಿಯಾಗಿದೆ.
ಮಾದರಿಯಾಗಿ ಹಂಚಿಕೆಯನ್ನು ಮಾಡ್ತಾಯಿದ್ದೀವಿ.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಉದಯ ಕವಿ ರವಿಚಂದ್ರ ಎಸ್ ಅಂತ. ಅಂಬೇಡ್ಕರ್ ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ಹೇಳ್ತಾ ಇರ್ತಾರೆ 47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು ಸ್ವಾತಂತ್ರ್ಯ ಅಂತೇಳಿ. ನಿಜವಾಗಿಯೂ ಕೂಡ ಇದು ಅಕ್ಷರಶಃ ಸತ್ಯ ಇದು. ಯಾಕಪ್ಪ ಅಂತಂದರೆ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥ ದಲಿತರ ಮೇಲೆ ಆ ದೌರ್ಜನ್ಯ, ದಬ್ಬಾಳಿಕೆಗಳು, ಹೆಣ್ಣು ಮಕ್ಕಳ ಮೇಲೆ ನಿರಂತರ ಒಂದು ಅತ್ಯಾಚಾರಗಳು ನಡೀತಾನೆ ಇದ್ದಾವೆ. ಸೊ ಹಾಗಾಗಿ ಇನ್ನೂ ಕೂಡ ಆ ಒಂದು ಸ್ವಾತಂತ್ರ್ಯ ಕನಸಾಗೆ ಉಳಿದಿದೆ. ಎಲ್ಲಿಯೂ ತನಕ ಈ ಒಂದು ಅಸ್ಪೃಶ್ಯತೆ ಅನ್ನುವಂಥದ್ದು ಇರುತ್ತೋ ಅಲ್ಲಿ ತನಕ ನಿಜವಾಗಿಯೂ ಕೂಡ ಈ ಒಂದು ಸ್ವಾತಂತ್ರ್ಯ ಅನ್ನುವಂಥದ್ದು ನಮ್ಮ ಪಾಲಿಗೆ ಕನಸಾಗೆ ಉಳಿದಿರುತ್ತೆ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಅಸ್ಪೃಶ್ಯತೆ ಈ ಒಂದು ದೇಶದಿಂದ ತೊಲಗಲಿ, ಜಾತೀಯತೆ ಕಣ್ಮರೆಯಾಗಲಿ ಅಂತೇಳಿ ಬಯಸ್ತೀನಿ.